ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಯುದ್ಧವನ್ನ ಯಾವತ್ತು ತರಾತುರಿಯಲ್ಲಿ ಮಾಡೋದಲ್ಲ, ಯೋಜನಾಬದ್ಧವಾಗಿ ಪೂರ್ವ ತಯಾರಿ ಮಾಡಿಕೊಳ್ಳೋದು ಬಹಳ ಮುಖ್ಯ. ದೇಶದ ಸರ್ವೋಚ್ಚ ನಾಯಕ ರಾಷ್ಟ್ರಪತಿ ಅಥವಾ ಪ್ರಧಾನಮಂತ್ರಿ ಯುದ್ಧಕ್ಕೆ ಆದೇಶವನ್ನು ಕೊಟ್ಟರು ದಂಡನಾಯಕ ಅಥವಾ ಸೇನಾಧಿಪತಿ ತನ್ನ ಸಾಮರ್ಥ್ಯವನ್ನ ಗಟ್ಟಿಪಡಿಸಿಕೊಂಡು ಮುಂದುವರಿಯಬೇಕಾಗುತ್ತೆ. ಇಲ್ಲಿ 1971ರ ಇಂಡೋ ಪಾಕ್ ಯುದ್ಧದ ಹಿನ್ನೆಲೆಯನ್ನ ಮೆಲುಕು ಹಾಕಬೇಕಾಗುತ್ತೆ. ಬಾಂಗ್ಲಾ ವಿಮೋಚನೆಯ ಯುದ್ಧ ಎಂದು ಹೇಳಲಾಗುವ ಈ ಕಥನದಲ್ಲಿ Indira gandhi ತಕ್ಷಣವೇ pakistan ದ ಮೇಲೆ ಯುದ್ಧ ಮಾಡುವಂತೆ ಆದೇಶ ನೀಡ್ತಾರೆ. ಆದರೆ ಆಗ ಸೇನಾ ಮುಖ್ಯಸ್ಥರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ಸಭೆಯಲ್ಲಿ ಸಾಧ್ಯವೇ ಇಲ್ಲ ಅಂತ ಹೇಳಿಬಿಡ್ತಾರೆ. ಬಳಿಕ ಯುದ್ಧಕ್ಕಾಗಿ 9 ತಿಂಗಳು ತೆಗೆದುಕೊಂಡು ಎಲ್ಲವನ್ನ ಎಚ್ಚರಿಕೆಯಿಂದ ಯೋಜನೆ ಮಾಡ್ತಾರೆ. ಯುದ್ಧ ಆರಂಭವಾಗಿ ಕೇವಲ 13ನೇ ದಿನದಲ್ಲೇ pakistan ವನ್ನ ಮಣ್ಣು ಮುಕ್ಕಿಸಿದ್ದು ಮಾತ್ರವಲ್ಲದೆ 93,000 ಯುದ್ಧ ಕೈದಿಗಳನ್ನ ಭಾರತದ ಕಾಲಡಿಗೆ ಇರಿಸಿಕೊಳ್ತಾರೆ. ಇಲ್ಲಿ ಗೆದ್ದಿದ್ದು ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರ ತಾಳ್ಮೆ ಹಾಗೂ ತಂತ್ರ. ಹಾಗೇನಾದರೂ Indira gandhi ಹೇಳಿದ ತಕ್ಷಣ ಯುದ್ಧಕ್ಕೆ ಹೊರಟಿದ್ರೆ ಅದು ಫಲಿತಾಂಶವನ್ನ ಖಂಡಿತ 13 ದಿನದಲ್ಲಿ ತಂದುಕೊಡ್ತಿರ್ಲಿಲ್ಲ. ಈ Indira gandhi ಮಾಡಿದ ಯುದ್ಧದಿಂದ ಭಾರತಕ್ಕೆ ಆದ ಪ್ರಯೋಜನ ಏನು ಅಂತ ಹೇಳಬೇಕು. ಬಾಂಗ್ಲಾಗೆ ಸ್ವಾತಂತ್ರ್ಯ ಕೊಡಿಸೋಕೆ ನಮ್ಮ ಸೈನಿಕರನ್ನ ಬಲಿ ಕೊಟ್ಟು ನಂತರ ಪಾಕ್ ಜೊತೆ ಯಾವುದೇ ಷರತ್ತಿಲ್ಲದೆ ಒಪ್ಪಂದ ಮಾಡಿಕೊಂಡು 93,000 ಪಾಕ್ ಸೈನಿಕರನ್ನ ಬಿಡುಗಡೆ ಮಾಡಿ ಭಾರತದ 54ಕ್ಕೂ ಹೆಚ್ಚು ಸೇನಾಧಿಕಾರಿಗಳನ್ನ ವಾಪಸ್ ಕರೆತರದೆ pakistan ದಲ್ಲಿ ಚಿತ್ರಹಿಂಸೆಯಿಂದ ಸಾಯುವಂತೆ ಮಾಡಿದ್ದೇ ಸಾಧನೆನ. ಅಲ್ಲೇ ಸಾವಿರಾರು ಸೈನಿಕರು ನಾಪತ್ತೆಯಾದ್ರು. ಅದರ ಕತೆ ಏನಾಯ್ತು? ಯಾಕೆ ಆಗ POKಯನ್ನ ಪಡೆಯೋದಕ್ಕೆ ಹಿಂಜರಿದ್ರು? ಆಗ ಜನರನ್ನ ಯಾಮಾರಿಸಿದಂತೆ ಈಗ ಯಾಮಾರಿಸೋಕೆ ಸಾಧ್ಯವಿಲ್ಲ, ಅದು ನೆನಪಿರ್ಲಿ. ಇನ್ನ 1971ರಲ್ಲಿ pakistan ಸಡನ್ ಆಗಿ ಯುದ್ಧ ಸ್ಟಾರ್ಟ್ ಮಾಡ್ತು. pakistan ಕ್ಕೆ ಸಪೋರ್ಟ್ ಮಾಡಿಕೊಂಡು ಅಮೆರಿಕ, UK ಮತ್ತು ಚೀನಾ ದೇಶಗಳು ಭಾರತದ ಮೇಲೆ ಬಂದವು. ಭಾರತ ಈ ಯುದ್ಧದಲ್ಲಿ ಸೋತ್ರೆ ಭಾರತದಲ್ಲಿ ಮತ್ತೆ ಆಡಳಿತ ಮಾಡಬಹುದು ಅನ್ನೋ ಯೋಚನೆ pakistan ದ ಮನದಲ್ಲಿತ್ತು. pakistan ದ ಜೊತೆ ಅಮೆರಿಕ, ಚೀನಾ, UK ದೇಶಗಳು ಸಪೋರ್ಟ್ ಮಾಡ್ಕೊಂಡು ಬಂದಿದ್ವು. ಹಾಗೆ ಎಲ್ಲ ದೇಶಗಳು ಭಾರತದ ಮೇಲೆ ಯುದ್ಧ ಮಾಡೋಕೆ ಪ್ಲಾನ್ ಮಾಡಿದ್ವು. ಪ್ಲಾನ್ ಪ್ರಕಾರ ಪಶ್ಚಿಮದಿಂದ ಅಮೆರಿಕ ಆರ್ಮಿ ರೌಂಡ್ ಅಪ್ ಮಾಡ್ತು. ಹಾಗೆ UKಯ ಆರ್ಮಿ ರೌಂಡ್ ಅಪ್ ಮಾಡಿದ್ವು. ಇನ್ನೊಂದು ಸೈಡ್ ಇಂದ ಅಂದ್ರೆ ಉತ್ತರದ ಕಡೆಯಿಂದ ಚೀನಾ ಆರ್ಮಿ ರೌಂಡ್ ಅಪ್ ಮಾಡಿದ್ರು. ಇವರೆಲ್ಲರ ಸಪೋರ್ಟ್ ಇಂದ pakistan ಭಾರತದ ಒಳಗೆ ತನ್ನ ಸೈನ್ಯವನ್ನ ನುಗ್ಗಿಸಿತ್ತು. ಇನ್ನು ಭಾರತದ ಕತೆ ಮುಗೀತು ಅಂದ್ಕೊಳ್ಳೋ ಟೈಮ್ನಲ್ಲಿ ಅರೇಬಿಯನ್ ಸಮುದ್ರದಿಂದ ದೊಡ್ಡ ದೊಡ್ಡ ಶಿಪ್ಗಳು, ಸಬ್ಮರೀನ್ಗಳು ಭಾರಿ ಸದ್ದಿನೊಂದಿಗೆ ಭಾರತದೊಳಗೆ ಬಂದ್ವು. UK, China, ಅಮೆರಿಕಾಗಿಂತ ದೊಡ್ಡ ದೊಡ್ಡ ಶಿಪ್ಗಳು ವೆಪನ್ಸ್ ಗಳನ್ನ ತುಂಬಿಕೊಂಡು ಜೊತೆಗೆ ಬಂದ್ವು. ಅವ್ರು ಯಾರು ಗೊತ್ತಾ? ಅವರೇ ರಷ್ಯಾ ದೇಶದವರು. ಭಾರತಕ್ಕೆ ಸಪೋರ್ಟ್ ಮಾಡಿಕೊಂಡು ತನ್ನೆಲ್ಲ ಯುದ್ಧ ಸಾಮಗ್ರಿಗಳನ್ನ ಹೊತ್ಕೊಂಡು ಭಾರತದ ಗಡಿಯನ್ನ ಪ್ರವೇಶ ಮಾಡಿದ್ವು. ಭಾರತ ಜೊತೆ ಯುದ್ಧ ಮಾಡಿದ್ರೆ ರಷ್ಯಾ ಜೊತೆ ಯುದ್ಧ ಮಾಡ್ದಂಗೆ ಅಂತ ವಾರ್ನ್ ಮಾಡಿದ್ವು. ಇದನ್ನ ನೋಡಿ ಅಮೆರಿಕ, UK, China ಭಯ ಬಿದ್ದು ವಾಪಸ್ ಹೋಗ್ಬಿಟ್ವು. ಆಲ್ರೆಡಿ ಭಾರತದ ಒಳಗಡೆ ಎಂಟ್ರಿ ಕೊಟ್ಟಿದ್ದ pakistan ದ ಸೈನಿಕರನ್ನ ಭಾರತ ರೌಂಡ್ ಅಪ್ ಮಾಡಿ ಬಂದಿಯಲ್ಲಿಡ್ತು. ಇದರಿಂದ 93,000 pakistan ದ ಸೈನಿಕರನ್ನ ಹಾಗೆ ವೆಪನ್ಸ್ಗಳನ್ನ ಭಾರತ ವಶಪಡಿಸ್ಕೊಂತು. ಇನ್ನ pakistan ದ ಸೈನಿಕರು ತಮ್ಮ ವೆಪನ್ಸ್ ಅನ್ನ ಕೆಳಗಡೆ ಇಟ್ಟು ನಾವು ಸರೆಂಡರ್ ಆಗ್ತೀವಿ ಅಂತ ಮಂಡಿಯೂರಿ ಕೂತ್ಕೊಂಡ್ರು. ಅಮೆರಿಕ, ಚೀನಾ, ಇಂಗ್ಲೆಂಡ್ ದೇಶಗಳನ್ನ ನಂಬ್ಕೊಂಡು pakistan ಬಾಲ ಸುಟ್ಟ ಬೆಕ್ಕಿನಂತೆ ಸೋತು ಸುಣ್ಣ ಆಯ್ತು. ಆವತ್ತು ಭಾರತದ ಜೊತೆ ರಷ್ಯಾ ನಿಲ್ಲಿಲ್ಲ ಅಂದಿದ್ರೆ ಭಾರತದ ಗತಿ ಏನಾಗ್ತಿತ್ತು ಅನ್ನೋದನ್ನ ಊಹೆ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ರಷ್ಯಾದ ಜೊತೆ ನಾವು ಯಾವಾಗಲೂ ಉತ್ತಮ ಬಾಂಧವ್ಯವನ್ನ ಇಟ್ಕೊಬೇಕು ಅನ್ನೋದೇ ಭಾರತದ ತತ್ವ. ಆವತ್ತು ಭಾರತ ಈಗಿನ ತರ ಪವರ್ಫುಲ್ ದೇಶ ಏನೂ ಆಗಿರ್ಲಿಲ್ಲ. ಸ್ನೇಹವನ್ನ ಬಯಸಿ ರಷ್ಯಾ ಖುದ್ದಾಗಿ ಜೊತೆ ನಿಂತಿತ್ತು. ಅಮೆರಿಕವನ್ನ ನಂಬೋದು, ಕ್ರೂರ ಪ್ರಾಣಿಗಳನ್ನ ನಂಬೋದು ಎರಡೂ ಒಂದೇ ಅನ್ನೋದು ಆವಾಗ್ಲಿಂದ ಇಲ್ಲಿಯವರೆಗೂ ಪ್ರೂವ್ ಆಗ್ತಾನೆ ಬಂತು. ಭಾರತ ಏನಾದರೂ ಸಂಕಟದಲ್ಲಿ ಸಿಗಾಕೊಂಡ್ರೆ ರಷ್ಯಾ ತನ್ನೆಲ್ಲ ವೆಪನ್ಗಳನ್ನ ಭಾರತಕ್ಕೆ ನೀಡುತ್ತೆ. ಭಾರತ ಇವತ್ತು ಪವರ್ಫುಲ್ ದೇಶ ಅಂದ್ರೆ ಅದಕ್ಕೆ ಸಹಾಯ ಮಾಡಿದ್ದು ರಷ್ಯಾ, ಇಸ್ರೇಲ್ ದೇಶಗಳು ಅನ್ಬಹುದು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.